ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ತಾಂಡವ್ ಎಲ್ಲರ ಮುಂದೆ ಲಾಕ್ ಆಗೋ ಸಮಯ ಬಂದೇ ಬಿಡ್ತು. ಹಾಗಿದ್ರೆ ಲಾಕ್ ಆಗ ಬಿಟ್ನ, ಎಲ್ಲರ ಮುಂದೆ ಕಳ್ಳ ತಾಂಡವ್ ಸಿಕ್ಕಾಕೊಂಡ. ಏನಪ್ಪ ಆಗೋಯ್ತು, ಯಾಕೆ ಇದೆಲ್ಲ ಆಗ್ತದೆ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಬ್ಯಾಗಲ್ಲಿ ಇನ್ವಿಟೇಷನ್ ಕಾರ್ಡ್ ಸೇರ್ಕೊಂಡಿದೆ. ಇಲ್ಲಿ ಇನ್ವಿಟೇಷನ್ ಕಾರ್ಡ್ ಭಾಗ್ಯ ಬ್ಯಾಗಲ್ಲಿ ಸೇರ್ಕೋತದ್ದಾಗೆ ತಾಂಡವ್ ಹೃದಯದಲ್ಲಿ ಪುಳಕ ಶುರುವಾಗಿದೆ, ನಡುಕ ಶುರುವಾಗಿದೆ ಅಂತ ಹೇಳ್ಬೋದು. ಈ ಕಡೆ ಶ್ರೇಷ್ಠವಾಗಿ ಏನೂ ಇಲ್ಲ, ಆ ಒಂದು ಇನ್ವಿಟೇಷನ್ ಕಾರ್ಡ್ನ ನೋಡ್ಲಿ ಅಂತಾನೆ ಅವಳು ಕಾಯ್ತಾ ಇದ್ದಾಳೆ. ಆದ್ರೆ ತಾಂಡವ್ಗಂತೂ ತಲೆಬಿಸಿ ಆಗಿದೆ. ಇನ್ವಿಟೇಷನ್ ಕಾರ್ಡ್ ಏನಾದ್ರೂ ಅವಳು ನೋಡ್ಬಿಟ್ರೆ ಮುಗೀತು ನನ್ನ ಕತೆ, ಅಮ್ಮಂಗೆ ತೋರ್ಸಿದ್ರೆ ಅಮ್ಮ ನನ್ನ ಉರ್ದು ಮುಕ್ಬಿಡ್ತಾರೆ, ನನ್ನ ಕತೆನೇ ಮುಗಿಸ್ಬಿಡ್ತಾರೆ ಅಂತ. ಹಾಗಾಗಿ ತಾಂಡವ್ ಶತಾಯ ಗತಾಯ ಒಂದು ಇನ್ವಿಟೇಷನ್ ಕಾರ್ಡ್ನ ತಗೊಳ್ಳೇಬೇಕು ಅಂತ ಶತಸಿದ್ಧವಾಗಿದ್ದಾನೆ. ಜೊತೆಗೆ ಮನೆಗೆ ಲೇಟಾಗಿ ಬಂದಂತಹ ಆ ಭಾಗ್ಯಳ ಒಂದು ಪರಿಸ್ಥಿತಿಯನ್ನ ಕೂಡ ಬಂಡವಾಳ ಮಾಡಿಕೊಂಡು ಅಲ್ಲಿ ಒಂದು ಬೆಂಕಿನ ಹಚ್ಚಿ ಕಿಡಿ ಹಚ್ಚಿದ್ರೆ ಬೆಂಕಿಯಾಗಿ ಉರಿತಾ ಇರುತ್ತೆ. ಆ ಒಂದು ಟೈಮಲ್ಲಿ ನಾನು ಬ್ಯಾಗಲ್ಲಿರೋ ಇನ್ವಿಟೇಷನ್ ಕಾರ್ಡ್ನ ಎತ್ಕೊಂಡ್ಬಿಡ್ಬೋದು ಅಂತ ತಾಂಡವ್ ಅನ್ಕೋತಾನೆ. ಆದ್ರೂ ಫ್ಲಾಪ್ ಆಗುತ್ತೆ. Because ಇಲ್ಲಿ ಭಾಗ್ಯನ ಪ್ರಶ್ನೆ ಮಾಡಿದ ಕುಸುಮ ಅವರು ಈ ಕಡೆ ಭಾಗ್ಯ ದೇವಸ್ಥಾನದಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ಲು, ಹಾಗಾಗಿ ತಡ ಆಯಿತು ಅಂತ ಉತ್ತರ ಕೊಡ್ತಾಳೆ. ಇದ್ರ ಜೊತೆಗೆ ಮಾವ ಭಾಗ್ಯಗೆ ಸಾಥ್ ಕೊಡ್ತಾರೆ. ನನ್ನ ಭಾಗ್ಯನ ಪ್ರಶ್ನೆ ಮಾಡೋ ಅವಶ್ಯಕತೆ ಇಲ್ಲ, ನನ್ನ ಮಗಳು ಏನೇ ಮಾಡಿದ್ರು ಎಷ್ಟೇ ಲೇಟಾಗಿ ಬಂದ್ರು ಅದು ಈ ಮನೆಗೋಸ್ಕರನೇ ಆಗಿರತ್ತೆ. ಯಾರೋ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ನೀನು ನನ್ನ ಸೊಸೆನ ಪ್ರಶ್ನೆ ಮಾಡಬೇಡ ಅಂತ ಹೆಂಡತಿಗೆ ಹೇಳ್ಬಿಡ್ತಾರೆ. ಜೊತೆಗೆ ಇಲ್ಲಿ ಹೋಗ್ಲೇ ಕೂಡ್ದು ಅಂದಾಗ ಯಾಕೆ ನೀನು ಹೋಗ್ಬೋದು, ಅವಳು ಹೋಗ್ಬಾರ್ದ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಇದರಿಂದಾಗಿ ಏನು ಅನ್ಕೊಂಡಿದ್ದ ತಾಂಡವ್, ಬಟ್ ಇನ್ನೇನು ಆಯಿತು, ಅವನಿಗೆ ಸಮಯಾವಕಾಶ ಸಿಗ್ಲೂ ಇಲ್ಲ. ಆ ಒಂದು ಇನ್ವಿಟೇಷನ್ ಕಾರ್ಡ್ ಭಾಗ್ಯ ಬ್ಯಾಗಿಂದ ಆಚೆ ಬರಲೂ ಇಲ್ಲ. ಈ ಕಡೆ ಅಡುಗೆ ಮಾಡ್ತಿರೋ ಭಾಗ್ಯ ರೂಮಿಂದ ಹೇಗಾದ್ರೂ ಮಾಡಿ ತಗೋಬೇಕು ಅಂತ ಯೋಚನೆ ಮಾಡಿದೆ. ಶ್ರೇಷ್ಠ ಕಾಲ್ ಮಾಡಿ ಟೆನ್ಸ್ಟ್ ಮಾಡೇ ಬಿಡ್ತಾಳೆ. Because ಅವಳಿಗೆ ಕಾರಿನ ಯೋಚನೆ ಆಗಿದ್ರೆ ಇಲ್ಲಿ ತಾಂಡವ್ಗೆ ಇನ್ವಿಟೇಷನ್ ಕಾರ್ಡ್ದೆ ಯೋಚನೆ ಆಗ್ಬಿಡ್ದೆ. ಆ ಕಡೆ ಶ್ರೇಷ್ಠಗೆ ಪಾಠ ಕಲಿಸೋಕೆ ಪೂಜಾ ಶತಸಿದ್ಧವಾಗಿ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಮಲಗಿರೋ ಶ್ರೇಷ್ಠಗೆ ಟಾರ್ಚರ್ ಕೊಡಬೇಕು ಅಂತ ಅನ್ಕೊಂಡಿದ್ದೆ. ಶ್ರೇಷ್ಠ ಹೊಡಿ ಮಗ ಟಾಸ್ಕ್ ಅನ್ನು ಶುರು ಮಾಡ್ಕೊಂಡಿದ್ದಾಳೆ. ಅದಕ್ಕೆ ಸುಂದ್ರಿ ಕೂಡ ಸಾಥ್ ಕೊಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಮದುವೆ ಒಂದಾಗ್ಲಿ ಎಲ್ಲರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಸಮಯಕ್ಕೋಸ್ಕರ ಕಾದು ಕುಳಿತುಕೊಂಡಿದ್ದಾಳೆ. ಹಾಗಿದ್ರೆ ಇಲ್ಲಿ ಪೂಜಾ ಅನ್ಕೊಂಡ್ಬಿಡ್ತಾಳೆ, ತಾಂಡವ ಬೇಡವೇ ಬೇಡ ಸಾವಾಸ ಅಂತ ಹೇಳಿ ತನ್ನ ಕಾಟ ಸಹಿಸೋಕಾಗದೆ ಬಿಟ್ಟೆ ಹೋಗೇ ಬಿಡ್ತಾಳೆ ಶ್ರೇಷ್ಠ ಅಂತ. ಅಷ್ಟು ಸುಲಭಕ್ಕೆ ಶ್ರೇಷ್ಠ ತಾಂಡವ್ನ ಬಿಟ್ಕೊಡ್ತಾಳೆ ಅನ್ನೋ ಮಾತಂತೂ ಖಂಡಿತವಾಗ್ಲೂ ಶುದ್ಧ ಸುಳ್ಳು ಅಂತ ಹೇಳ್ಬೋದು. ತಾಂಡವ್ನ ಹೇಗಾದ್ರೂ ಮಾಡಿ ಏನಾದ್ರೂ ಮಾಡಿ ಪಡ್ಕೊಂಡೇ ತೀರ್ತೀನಿ ಅಂತ ಶತಾಯಗತಾಯ ಪ್ರಯತ್ನ ಮಾಡ್ತಿರೋ ಶತಸಿದ್ಧವಾಗಿ ನಿಂತಿರೋ ಶ್ರೇಷ್ಠನ ಅಲಗಾಡಿಸಿ ತಾಂಡವಿಂದ ದೂರ ಮಾಡೋದು ಪೂಜಾ ಹೇಳದಷ್ಟು ಸುಲಭದ ಕೆಲಸ ಅಂತೂ ಅಲ್ವೇ ಅಲ್ಲ. ಹಾಗಿದ್ರೆ ಇಲ್ಲಿ ಪೂಜಾ ಕೊಡೋ ಟಾರ್ಚರ್ಗೆ ಶ್ರೇಷ್ಠ ಖಂಡಿತವಾಗ್ಲೂ ಮಕ್ಕರಾಗಿದ್ದ ತಾಂಡವನ ಬಿಟ್ಟು ಹೋಗ್ಬಿಡ್ತಾಳ ಅನ್ನೋದನ್ನ ಕಾದು ನೋಡ್ಲೇಬೇಕಾಗಿದೆ. ಜೊತೆಗೆ ಇಲ್ಲಿ ಭಾಗ್ಯ ಅಮ್ಮ ತನ್ನ ಸೊಸೆ ಮತ್ತೆ ತನ್ನ ಮಗಳು ಮತ್ತೆ ಅಳಿಯ ಒಂದಾಗ್ಲಿ ಅಂತ ಅಳಿಯನ್ ಪರ ಬಂದು ಬ್ಯಾಟಿಂಗ್ ಮಾಡ್ತಿದ್ದಾರೆ, ಅಳಿಯನ್ ಪರ ಬಂದಿದ್ದಾರೆ. ಆದ್ರೆ ಇಲ್ಲಿ ತಾಂಡವ್ ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ದೆ, ಹೇಗಾದ್ರೂ ಮಾಡಿ ಭಾಗ್ಯ ಬ್ಯಾಗನ್ನ ತಗೋಬೇಕು ಅಂತ ತನ್ನ ಅತ್ತೆನೇ ಚೂ ಬಿಡ್ತಿದ್ದಾನೆ. ನನಗೆ ನಿಮ್ಮ ಮೇಲೆ ಯಾಕೋ ಡೌಟ್ ಬರ್ತದೆ, ಡಬಲ್ ಗೇಮ್ ಆಡ್ತಿದ್ರ ಅಂತ ಅನ್ನಿಸ್ತದೆ. ಹೇಗಪ್ಪ ಸ್ವಂತ ಮಗಳನ್ನ ಬಿಟ್ಟು ಅಳಿಯನ ಹತ್ರ ನೀವು ಬರೋಕ್ ಸಾಧ್ಯ ಅಂತ ಕೇಳಿದಕ್ಕೆ ನಿಮ್ಮನ್ನ ನಂಬಿಕೆ ಬರ್ಸ್ಬೇಕು ಅಂದ್ರೆ ತಾನು ಏನು ಮಾಡಬೇಕು ಅಂತ ಕೇಳಿದಾಗ, ಏನಿಲ್ಲ ಅಪ್ಪ, ಭಾಗ್ಯ ಬ್ಯಾಗನ್ನ ತಂದ್ಕೊಟ್ರೆ ಸಾಕು ಅಂತ ತಾಂಡವ್ ಹೇಳ್ತಾನೆ. ಆದ್ರೆ ಇಲ್ಲಿ ಇನೋಸೆನ್ಸ್ ಆಗಿ ಬಿಹೇವ್ ಮಾಡ್ತಾ ಇರ್ತಕ್ಕಂಥ ಸುನಂದ ಎಷ್ಟೇ ತಾಂಡವ್ ಮೇಲೆ ಕೋಪ ಇದ್ರೂ ತುಂಬಾ ಚೆನ್ನಾಗಿ ನಾಟಕ ಮಾಡ್ತಿದ್ದಾರೆ, ನೈಸ್ ಮಾಡ್ತಿದ್ದಾರೆ. Because ತನ್ನ ಮಗಳು ಅಳಿಯ ಚೆನ್ನಾಗಾಗಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಕೆಲಸನ ಗುಂಡಣ್ಣನೇ ಮಾಡ್ತಿದ್ದ. ಅಂಥದ್ದೇನಿದೆ ಬ್ಯಾಗಲ್ಲಿ ಅಂತ ಕೇಳಿದಕ್ಕೆ ಈ ಕಡೆ ನಿಮ್ಮ ಮಗಳು ಜೀವನಾನೇ ಇದೆ ಅಂತ ಅನ್ಕೊಂಬಿಡಿ ಅಂತ ತಾಂಡವ್ ಹೇಳ್ತಾನೆ. ಹೋಗಿ ಸುನಂದ್ ಅವ್ರೇನೋ ಭಾಗ್ಯ ಇಲ್ದಿರೋ ಟೈಮಲ್ಲಿ ಬ್ಯಾಗನ್ನ ಕೂಡ ಎತ್ಕೋತಾರೆ. ಆದ್ರೆ ಅವ್ರಿಗೆ ಒಂದು ಸಣ್ಣ ಅನುಮಾನ ಕಾಡತ್ತ, ಏನಪ್ಪಾ ಇದು ತಾಂಡವ್ ಬ್ಯಾಗನ್ನ ತರೋಕ್ ಹೇಳಿದಾನೆ ಅಂದ್ರೆ ಏನಿದೆ ಅಂತದ್ದು ಈ ಬ್ಯಾಗಲ್ಲಿ? ಏನಾದ್ರೂ ನನ್ನ ಮಗಳು ದುಡ್ಡಿಟ್ಟುಳುವುದನ್ನ ಲಪ್ಟಾಯಿಸಿ ಕಷ್ಟ ಕೊಡೋದಕ್ಕೆ ಏನಾದ್ರೂ ಪಿತೂರಿ ಮಾಡ್ಗಿಟ್ಬಿಟ್ಟಿದಾನ? ಇವನೇನು ಸಾಮಾನ್ಯ ಅಲ್ಲ, ಏನಿದೆ ಅನ್ನೋದನ್ನ ನೋಡೇ ಬಿಡ್ಬೇಕು ಅಂತ ಹೇಳಿ ಬ್ಯಾಗನ್ನ ಓಪನ್ ಮಾಡ್ತಿದ್ದಾರೆ. ಆ ಕಡೆ ತಾಂಡವ್ಗೂ ಕೂಡ ಭಯ ಶುರುವಾಗತ್ತೆ, ಏನಪ್ಪಾ ಇದು ನೋಡ್ಬಿಟ್ರೆ ಬ್ಯಾಗನ್ನ ಏನ್ ಮಾಡ್ಲಿ ಅಂತ. ಆಲ್ರೆಡಿ ತಾಂಡವ್ ಒಂದು ಎಚ್ಚರಿಕೆ ಮಾತನ್ನ ಹೇಳಿದ, ಬ್ಯಾಗ್ ತಗೊಂಡ್ ಬರ್ಬೇಕು ಅಷ್ಟೇ, ಯಾವುದೇ ಕಾರಣಕ್ಕೂ ಬ್ಯಾಗ್ನ ಓಪನ್ ಮಾಡಬಾರ್ದು ಅಂತ. ಇದೇ ಸುನಂದ್ ಅವರ ಅನುಮಾನಕ್ಕೆ ಕಾರಣ ಆಗಿದ್ದು. ಹಾಗೆ ಬ್ಯಾಗನ್ನ ಓಪನ್ ಮಾಡಿ ನೋಡೋಕೆ ಮುಂದಾಗ್ತಾರೆ. ಇನ್ನೇನು ಇನ್ವಿಟೇಷನ್ ಕಾರ್ಡ್ ಕೈಗೆ ಸಿಗಬೇಕು ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಆಗಿದ್ದ ಬ್ಯಾಗನ್ನ ಕಿತ್ಕೊಂಡ್ಬಿಡ್ತಾಳೆ. Because ಭಾಗ್ಯ ಬ್ಯಾಗಲ್ಲಿ ಅಪಾಯಿಂಟ್ಮೆಂಟ್ ಲೆಟರ್ ಇದೆ, ಅದೇನಾದ್ರೂ ನೋಡಿದ್ರೆ ಮನೆಯವ್ರಿಗೆ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಗೊತ್ತಾಗುತ್ತೆ ಅನ್ನೋ ಭಯ ಭಾಗ್ಯಗೆ ಕಾಡ್ತದೆ. ಯಾಕೆ ಯಾಕೆ ಬ್ಯಾಗ್ ಕಿತ್ಕೊಂಡೆ ಅಂತದ್ದು ಏನಿದೆ, ದಿನ ಬೆಳಗ್ಗೆ ಆದ್ರೆ ಎಲ್ಲಿ ಹೋಗಿ ಲೇಟಾಗಿ ಬರ್ತೀಯ ಅಂತ ಹೇಳು ಅಂತಿದ್ರೆ, ಯಾಕಮ್ಮ ನನ್ನ ಬ್ಯಾಗ್ ನೋಡ್ತಿದ್ಯಾ ಅಂದಾಗ ಯಾಕೆ ನಿನ್ನ ಬ್ಯಾಗ್ ನೋಡ್ಬಾರ್ದಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಸುನಂದ. ನನ್ನ ಪ್ರಶ್ನೆಗೆ ಉತ್ತರ ಕೊಡು, ನಿಮ್ಮ ಅತ್ತೆಯಿಂದಾನೇ ನೀನು ಈ ರೀತಿಯೆಲ್ಲ ಹಾಳಾಗ್ತಿರೋದು. ಗಂಡನ ಹತ್ರ ಮಾತಾಡಿ ಮಾತಾಡಿ ಹೋಗಿ ಕ್ಷಮೆ ಕೇಳು, ನಿಮ್ಮಿಬ್ರು ಜೀವನ ಸರಿ ಹೋಗ್ಬೇಕು, ನಿನ್ನ ಜೀವನನ ಹಾಳು ಮಾಡ್ಕೋತಾ ಇದೀಯ, ನಿಮ್ಮ ಅತ್ತೆ ಮಾತು ಕೇಳಿ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ, ನನ್ನ ಏನ್ ಬೇಕಾದ್ರೂ ಅನ್ನಮ್ಮ, ಆದ್ರೆ ನಮ್ಮ ಅತ್ತೆ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ಮನೆ ಇರುವುದಿಲ್ಲ, ನಮ್ಮ ಅತ್ತೆಗೆ ಏನೂ ಕೂಡ ಹೇಳ್ಬೇಡ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಅತ್ತೆ ಕೂಡ ಬರ್ತಾರೆ. ನಂತರ ಈ ಕಡೆ ಹೋಗಿ ನಿನ್ ಗಂಡನ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತ ಸುನಂದವ್ರು ಹೇಳ್ತಿದ್ರೆ, ಹೌದು ನಾಯಿ ಬಾಲ ಡೊಂಕು ಅನ್ನೋದು ನಿಮ್ಮಮ್ಮಂಗೆ ಗೊತ್ತಿಲ್ಲ, ಅವನ ತಲೆ ನೆತ್ತಿ ಮೇಲಿದೆ, ಅಹಂಕಾರದಿಂದ ತಿರುಗಾಡ್ತಿದ್ದಾನೆ, ಅವನಿಗೆ ಇದೆಲ್ಲ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದಾರ ಅಂತ ಕುಸುಮವರು ಹೇಳಿದ ತಕ್ಷಣ ಇವ್ರಿಗೆ ಮಾತು ಕೊಡೋದೇ ಬೇಡ ಅಂತ ಸುನಂದವರು ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಬ್ಯಾಗನ್ನ ಕಬೋರ್ಡಲ್ಲಿ ಇಟ್ಟ ತಕ್ಷಣ ಏನ್ ಇಡ್ತಿದ್ಯಾ ಅಂಥದ್ದೇನಿದೆ ಬ್ಯಾಗಲ್ಲಿ ಅಂತ ಕುಸುಮವ್ರು ಕೇಳ್ತಿದ್ದಾಗ, ಈ ಕಡೆ ಅತ್ತೆ ನಿಮ್ ಕಾಲು ಏನಾಯ್ತು, ಯಾಕೆ ಕೂತ್ಕೊಂಡಿದೆ ಅಂತ ಭಾಗ್ಯ ಕೇಳ್ತಾಳೆ. ತಕ್ಷಣ ಕರ್ಕೊಂಡೋಗಿ ಮಸಾಜ್ ಮಾಡ್ತಿದ್ದಾಳೆ. ಏನಾಯ್ತು ಏನು ಅಂದಾಗ ನಿಮ್ಮತ್ತೆ ಅವ್ರ ಫ್ರೆಂಡ್ಸ್ ಜೊತೆ ವಾಕಿಂಗ್ ಹೋಗಿದ್ರು ಅಂದಾಗ, ನಾಳೆ ಕೂಡ ಹೋಗ್ಬೇಕು ಅಂದಾಗ, ಏನು ಇಲ್ಲೇ ಬರ್ಬೋದಲ್ವಾ ಅಂದಿದ್ದಕ್ಕೆ ಯಾಕೆ ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ನಂತರ ಅತ್ತೆ ನಿಮ್ಮ ಕಾಲು ಊದ್ಕೊಳ್ಳುತ್ತೆ ಬೇಡ ಅಂತ ಹೇಳ್ತಿದ್ರೆ, ಏನು ನನಗೆ ಪ್ರಶ್ನೆ ಮಾಡುವಷ್ಟು ದೊಡ್ಡೋಳಾಗ್ಬಿಟ್ರೆ ಇಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬಾರ್ದು ಅಂತ ಅಂತ ಬಾಯಿ ಮುಚ್ಚಿಸ್ಬಿಡ್ತಾರೆ ಭಾಗ್ಯ ಅದನ್ನ. ಮಗಳೇ ನಂಗೆ ಅರ್ಥ ಆಗುತ್ತೆ ನಿನ್ನ ಕಾಳಜಿ ಏನು ಅಂತ, ಆದರೆ ನಾನು ಏನು ಮಾಡಲಿ, ಮನೆ ನಡೀಲೇಬೇಕು ಅಂದರೆ ದುಡ್ಡು ಬೇಕಲ್ವ, ಅದಕ್ಕೋಸ್ಕರ ಕೆಲ್ಸಕ್ಕೆ ಹೋಗಬೇಕು ಮಗಳೇ ಅಂತ ಮನಸ್ಸಲ್ಲಿ ಅನ್ಕೋತಾರೆ. ಈ ಕಡೆ ಭಾಗ್ಯ ಕೂಡ, ಅಯ್ಯೋ ಅತ್ತೆ ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಇಲ್ಲ ಅಂದಿದ್ರೆ ಖಂಡಿತ ನಿಮ್ಮ ಜೊತೆ ನಾನೇ ಬರ್ತಿದ್ದೆ ಅಂತ ಭಾಗ್ಯ ಕೂಡ ಅನ್ಕೋತಾರೆ. ಇಬ್ಬರ ಕಾಳಜಿ ಏನು ಅನ್ನೋದು ಅಲ್ಲಿ ಅರ್ಥ ಆಗುತ್ತೆ. ಪರಸ್ಪರ ಕಾಳಜಿ ಜೊತೆಯೇ ಮನೆ ಕಾಳಜಿ ಕೂಡ ಇಬ್ಬರು ಹೆಣ್ಮಕ್ಳಿಗಿದೆ ಅನ್ನೋದು ಕೂಡ ಇದರಿಂದ ಸ್ಪಷ್ಟವಾಗುತ್ತೆ. ನಂತರ ಈ ಕಡೆ ತಾಂಡವ್ಗಂತೂ ಟೆನ್ಷನ್ ಆಗುತ್ತೆ. ಆ ಕಡೆ ಭಾಗ್ಯ ಬಂದ್ಬಿಟ್ಲು, ಬ್ಯಾಗ್ ತರೋಕ್ಕಾಗ್ಲಿಲ್ಲ ಅಂತ ಅತ್ತೆ ಹೇಳ್ತಿದ್ದಾಗ್ಲೇ ಈ ಕಡೆ ತಾಂಡವಂತೂ ಹವ್ವಾಡ್ತಿದ್ದಾನೆ, ಹೇಗಾದ್ರೂ ಮಾಡಿ ಬ್ಯಾಗನ್ನು ತಗೋಬೇಕು. ಇನ್ನೂ ಕೂಡ ಅವಳು ಇನ್ವಿಟೇಷನ್ ಕಾರ್ಡ್ನ ನೋಡಿಲ್ಲ. ನೋಡಿದಿದ್ರೆ ಖಂಡಿತ ಅವ್ರ ಅತ್ತೆಗೆ ಹೇಳ್ದೆ ಇರ್ತಿರ್ಲಿಲ್ಲ. ನಮ್ಮ ಅಮ್ಮಂಗೆ ಹೇಳ್ದಿದ್ರೆ ನಮ್ಮಮ್ಮ ಅಂತೂ ನನ್ನ ಕತೆ ಮುಗಿಸ್ಬಿಡ್ತಿದ್ರು. ಹೇಗಾದ್ರೂ ಮಾಡಿ ಈಗ ಮಲ್ಕೊಂಡಿರ್ತಾರೆ, ಇದೇ ಸರಿಯಾದ ಸಮಯ ಅಂತ ಅನ್ಕೊಂಡಿದ್ದೆ. ಈ ಕಡೆ ತಾಂಡವ್ ರೂಮ್ಗೆ ಎಂಟ್ರಿ ಕೊಡ್ತಿದ್ರೆ ಈ ಕಡೆ ಭಾಗ್ಯ ಮಲ್ಕೊಂಡಿದ್ರೆ ಇಲ್ಲಿ ತನ್ಮಯ್ ಮಾತ್ರ ಬೆಡ್ಶೀಟ್ನ ಹಾಕೊಂಡು ಹೊತ್ಕೊಂಡು ಇಲ್ಲಿ ಗೇಮ್ ಆಡ್ತಾ ಇದ್ದಾನೆ. ಅಷ್ಟರಲ್ಲಿ ಈ ಕಡೆ ಎಲ್ಲ ಮಲಗಿದ್ದಾರೆ ಅಂತ ಮೆತ್ತಗೆ ನುಸ್ಲಿ ಬಂದೇ ಬಿಡ್ತಾನೆ ಕಳ್ಳ ಮನೆಗಳ್ಳ ತಾಂಡವ್. ಬಂದಿದೆ ಕಬೋರ್ಡ್ ಹತ್ರ ಹೋಗ್ತಿದ್ರೆ ಈ ಕಡೆ ಕಳ್ಳ ಕಳ್ಳ ಅಂತ ಚೀರ್ಕೊಂಡ್ಬಿಡ್ತಾನೆ ತನ್ಮಯ್. ತಕ್ಷಣ ಅಲ್ಲೇ ಅವಸ್ಕೊಂಡ್ಬಿಟ್ರೆ ಈ ಕಡೆ ಏನಾಯ್ತು ಅಂತ ಹೇಳಿ ತನ್ವಿ ಹಾಗೆ ಭಾಗ್ಯ ಎಲ್ಲ ಕೂಡ ಎದೇಳ್ತಾರೆ. ಅಷ್ಟರಲ್ಲಿ ಅತ್ತೆ ಮಾವ ಕೂಡ ಬರ್ತಾರೆ. ನಾನು ಕಳ್ಳ ನೋಡ್ದೆ, ಇದೇ ಕಬೋರ್ಡ್ ಹತ್ರ ಹೋದ, ನಾನು ನೋಡ್ದೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ನಿಜಾನ ಅಂತ ಅಜ್ಜಿ ಕೇಳ್ತಿದ್ದಾರೆ. ಹೌದು ಅಂತ ಹೇಳ್ತಿದ್ದಾನೆ. ಜೊತೆಗೆ ನಾನು ನೋಡಿದೆ ಅಂತಿರುವ ಅಷ್ಟರಲ್ಲಿ ಈ ಕಡೆ ತಾಂಡವ್ ಕಬೋರ್ಡ್ ಒಳಗಡೆನೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಡೋರ್ ಓಪನ್ ಇರುತ್ತೆ. ಏನಿದು ಕಬೋರ್ಡ್ ಡೋರ್ ಯಾಕೆ ಓಪನ್ ಆಗಿದೆ ಅಂತ ಅನ್ಕೊಂಡಿದ್ದೆ. ಕಬೋರ್ಡ್ ಹತ್ರ ಬರ್ತಿದ್ದಾರೆ ಕುಸುಮ ಅವರು. ಅಮ್ಮ ಬಂದು ನೋಡಿದ್ರೆ ನನ್ನ ಕತೆ ಮುಗೀತು ಅಂತ ಈ ಕಡೆ ಹೆದ್ರಿ ಬೆಂಡ ಆಗ್ತಾ ಔಸ್ಕೋತಾ ಇದ್ದಾನೆ. ಒಳಗಡೆ ಕಬೋರ್ಡ್ ಒಳಗಡೆ ಸೇರ್ಕೊಂಡ್ಬಿಟ್ಟಿರೋ ತಾಂಡವ್ನ ಈ ಕಡೆ ಕುಸುಮ ಅವರು ನೋಡೇ ಬಿಡ್ತಾರ. ಬರ್ತಾರೆ, ಈ ಕಡೆ ಓಪನ್ ಮಾಡಿರೋ ಕಬೋರ್ಡ್ನ ನೋಡ್ತಾರ. ಅಲ್ಲೂ ಕೂಡ ಸ್ಕ್ರೀನ್ ಎಳೆದು ಅದ್ರ ಒಳಗಡೆ ಸೇರ್ಕೊಂಡಿದ್ದಾರೆ ತಾಂಡವ್. ಏನೂ ಇಲ್ಲ, ಯಾಕೆ ರೀತಿ ಕಬೋರ್ಡ್ ಓಪನ್ ಮಾಡಿದಿರಾ ಅಂತ ಕ್ಲೋಸ್ ಮಾಡಿಬಿಡ್ತಾರೆ ಅಥವಾ ಒಳಗಿರೋ ತಾಂಡವ್ ಹೊರಗಡೆ ಬಂದ್ಬಿಡ್ತಾನ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.